ಒಂದು ಪಟ್ಟಣದಲ್ಲಿ ಒಬ್ಬ ಅನಾಥ ಹುಡುಗ ಒಂದು ಕುದುರೆಯನ್ನು ಸಾಕಿದ್ದ. ಆ ಕುದುರೆಯ ಸಹಾಯದಿಂದ ರೇಸ್ ಎಲ್ಲ ಗೆದ್ದು ತುಂಬ ದುಡ್ಡು ಮಾಡಿದ್ದ. ಹಾಗೆ ಇಬ್ಬರು ತುಂಬ ಖುಷಿಯಾಗಿದ್ದರು. ಇಬ್ಬರು ಖುಷಿಯಾಗಿರಬೇಕಾದ್ರೆ ಆ ಕುದುರೆ ಕುಸಿದು ಬಿದ್ದುಬಿಡುತ್ತೆ. ಇದರಿಂದ ಗಾಬರಿಗೊಂಡ ಕುದುರೆ ಸವಾರ ಡಾಕ್ಟರ್ನ ಕರೀತಾನೆ. ಡಾಕ್ಟರ್ ಚೆಕ್ ಮಾಡಿ ಕುದುರೆ ಸತ್ತೋಗಿದೆ ಅಂತ ಹೇಳಿದಾಗ ಆ ಕುದುರೆ ಸವಾರ ಅಲ್ಲೇ ಬಿದ್ದುಬಿಡ್ತಾನೆ. ಆ ಡಾಕ್ಟರು ಆ ಕುದುರೆ ಸವಾರನಿಗೆ ಸಾಂತ್ವನ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇದನ್ನೆಲ್ಲ ಕೇಳಿದ ಕುದುರೆ ಸವಾರನಿಗೆ ತನ್ನ ಪ್ರಾಣನೇ ಹೋದಂಗಾಗುತ್ತೆ. ಮತ್ತೆ ಅವನು ತನ್ನ ಕುದುರೆ ಹತ್ರ ಹೋಗಿ ತಾವು ಕಳೆದಿದ್ದ ಸುಂದರ ಕ್ಷಣಗಳನ್ನು ನೆನೆಸ್ಕೊಳ್ತಾನೆ. ಹಾಗೆ ಅವನು ಸತ್ತೋಗ್ಬಿಡ್ತಾನೆ. ಈ ಕಥೆಯ ನೀತಿ ಏನು ಎಂದರೆ, ನಾವು ಯಾರನ್ನು ತುಂಬ ಇಷ್ಟಪಡ್ತೀವೋ ಅವರು ನಮ್ಮ ಪ್ರಪಂಚದಲ್ಲಿ ಇಲ್ಲ ಅಂತ ಅಂದರೆ ನಮಗೂ ಈ ಪ್ರಪಂಚ ಬೇಡವಾಗಿ ಬಿಡುತ್ತದೆ.